ನಮಸ್ಕಾರ ಎಲ್ಲರಿಗೂ. ನಾನು Shanthala Santosh, Mindmantra ಚಾನಲಿಂದ. ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ಋತುಸ್ರಾವದ ಬಗ್ಗೆ ಮೊದಲನೇ ಸರಿ ಯಾವೆಲ್ಲ ಹೆಣ್ಮಕ್ಳು ಅವರ ಒಂದು ಋತುಸ್ರಾವವನ್ನು ಅಂದರೆ ಋತುಚಕ್ರವನ್ನ ಸ್ಟಾರ್ಟ್ ಆಗುತ್ತೋ ಅವರಿಗೆ, ಅವರ ಒಂದು ಮಾನಸಿಕ ಆರೋಗ್ಯ, ಭಾವನೆಗಳಲ್ಲಿ ಏರುಪೇರು ಮತ್ತು ಇಲ್ಲಿ ಮನೆಯಲ್ಲಿ ತಾಯಿಯ ಪಾತ್ರ ಅಂದರೆ ಆ ಮಗಳಿಗೆ ನೋಡ್ಕೊಳ್ಳೋದು, ಅವರ ಆರೈಕೆ ಮತ್ತು ಅವರ ಮಾನಸಿಕ ಆರೋಗ್ಯ ಹೇಗಿರಬೇಕು ಆ ಮಕ್ಕಳ ಜೊತೆಗೆ ನಾವು ಇದ್ದಾಗ, ಮೊದಲನೇ ಸರಿ ಋತುಸ್ರಾವಕ್ಕೆ ಅಂದರೆ ಆ ಮಗಳನ್ನ ಹೇಗೆಲ್ಲ ನಾವು ತಯಾರಿ ಮಾಡಬೇಕು ಸದೃಢವಾಗಿ ಮನಸ್ಸನ್ನ ಅಂತ ಅನ್ನೋದನ್ನ ಕೆಲವು ಮುಖ್ಯ ಅಂಶಗಳನ್ನ ನಾನು ನಿಮ್ಮೆಲ್ಲರ ಜೊತೆಗೆ Share ಮಾಡ್ಕೋಬೇಕು ಅನ್ಕೊಂಡಿದ್ದೀನಿ. ನಾವು ಎಷ್ಟೇ ಶೈಕ್ಷಣಿಕವಾಗಿ ಮುಂದುವರೆದ್ರೂ ಸಹ, ಆಮೇಲೆ ಎಷ್ಟೆಲ್ಲ ವಿಷಯಗಳು ತಿಳ್ಕೊಂಡಿದ್ರು ಸಹ, ಕೆಲವು ವಿಷಯಗಳನ್ನ ಮಾತಾಡ್ಬೇಕಾದ್ರೆ ಮತ್ತು ಸಮಸ್ಯೆಗಳ ಬಗ್ಗೆ ಹೇಳ್ಕೊಳ್ಬೇಕಾದ್ರೆ ಮುಜುಗರ ಪಟ್ಕೊಳ್ತೀವಿ. ಅದರಲ್ಲಿ ಈ ಒಂದು ಮುಟ್ಟಿನ ವಿಷಯ ಅಂದ್ರೆ ಋತುಸ್ರಾವದ ಒಂದು ವಿಷಯ ಮತ್ತು ಈ ಮೊದಲನೇ ಸರಿ ಯಾವಾಗ ಅವರ period ಸ್ಟಾರ್ಟ್ ಆಗುತ್ತೆ ಅಂದ್ರೆ ನಾವು menustration ಅಂತ ಕರಿತೀವಿ. ಈ ಒಂದು ಸ್ಟಾರ್ಟ್ ಆದಾಗ ಹೆಣ್ಮಕ್ಳಲ್ಲಿ ಈ ವಿಷಯವನ್ನ ಹೇಗೆ ತಿಳಿಸೋದು ಮಕ್ಕಳಿಗೆ ಅಂತ ತಾಯಂದ್ರು ಸಹ ತುಂಬಾ ಗಾಬರಿ ಪಟ್ಕೊಳ್ತಾರೆ. ಮತ್ತೆ ಅವರಿಗೆ ಸರಿಯಾದ ವಿಷಯಗಳನ್ನ ಸರಿಯಾದ ಒಂದು ರೀತಿಯಲ್ಲಿ ಹೇಗೆ ತಿಳಿಸೋದು ಅನ್ನೋದನ್ನ ತುಂಬಾ ಆತಂಕದಲ್ಲಿ ತಾಯಂದ್ರು ಇರ್ತಾರೆ. ಆಮೇಲೆ ಮಕ್ಳಿಗೂ ಸಹ ಮನಸ್ಸಿನಲ್ಲಿ ಭಯ ಜಾಸ್ತಿ ಆಗಿರುತ್ತೆ ಮೊದಲನೇ ಸರಿ ಅವರ ಒಂದು ಋತುಚಕ್ರ ಮೊದಲಾದಾಗ. ಸೊ ಈಗ ನಾವು ಇದ್ರ ಬಗ್ಗೆ ಕೆಲವು ಅಂಶಗಳನ್ನ ನೋಡೋಣ. ಏನು ಅಂದ್ರೆ, ಇದರ ಕೆಲವು ಸಂಶೋಧನೆಗಳ ಒಂದು ಬರಹಗಳನ್ನ ನೋಡಿದಾಗ, ಆಮೇಲೆ ನಾವು ಇದರ ಕುರಿತು ಕೆಲವು ಅಂಶಗಳನ್ನ ಓದಿದಾಗ, ಆಮೇಲೆ ಈ ಒಂದು ದೇಶದಲ್ಲಿ ಅಂತಲ್ಲ ಬೇರೆ ಬೇರೆ ದೇಶಗಳ ಒಂದು ವಿಷಯಗಳನ್ನ ನಾವು ತಿಳ್ಕೊಂಡಾಗ ಈ menustration ಬಗ್ಗೆ ಮೊದಲನೇ ಸರಿ ಯಾರೆಲ್ಲ ಮಕ್ಕಳು ಹೆಣ್ಮಕ್ಳು ಋತುಚಕ್ರವನ್ನ ಪ್ರಾರಂಭ ಆಗಿರುತ್ತೋ ಅವರಿಗೆ ಆ ಕೆಲವು ವಿಷಯಗಳನ್ನ ಸಂಶೋಧನೆಗಳನ್ನ ಓದಿದಾಗ ಕೆಲವು ಅಂಶಗಳು ನಮ್ಗೆ ತಿಳಿದು ಬಂದಿದೆ. ಏನು ಅಂದ್ರೆ, ಈ ಒಂದು ಋತುಚಕ್ರ ಮೊದಲಾಗೋದು ಮುಂಚಿನ ಕಾಲದಲ್ಲಿ ಒಂದು 13-14 ವರ್ಷ ಹೀಗೆ ಪ್ರಾರಂಭ ಆಗ್ತಾ ಇತ್ತು. ಆದ್ರೆ ಈಗಿನ ಒಂದು ಜೀವನ ಶೈಲಿ, ಅನುವಂಶಿಕತೆ ಮತ್ತು ಅವರ ದೈಹಿಕ ಸಾಮರ್ಥ್ಯ ಮತ್ತು ಬಲ, ಆಮೇಲೆ ಅವರ ಒಂದು ದೈಹಿಕ ಕ್ರಿಯೆಗಳ ಆಧಾರದ ಮೇಲೆ ಈಗ ಋತುಚಕ್ರದ ಏನು ಪ್ರಾರಂಭದ ದಿನಗಳಂತ ನಾವು ಫಸ್ಟ್ ಯಾವಾಗ ಸ್ಟಾರ್ಟ್ ಆಗುತ್ತೋ ಹೆಣ್ಮಕ್ಳಿಗೆ ಆ ದಿನ ಈಗ ಬೇಗ ಸ್ಟಾರ್ಟ್ ಆಗ್ತಾ ಇದೆ ಹೆಣ್ಮಕ್ಳಿಗೆ. ಮುಂಚೆ 13-14ನಿಂದ ಸ್ಟಾರ್ಟ್ ಆಗ್ತಾ ಇತ್ತು, ಈಗ ಅದು 5 ವರ್ಷಕ್ಕೂ ಸಹ ಬಂದಿದೆ.
ನಮ್ಮ ದೇಶದಲ್ಲಿ ಕೆಲವು ಪ್ರಕರಣಗಳು ಅಷ್ಟಿಲ್ಲ, ಆದರೆ ಬೇರೆ ಬೇರೆ ದೇಶಗಳಲ್ಲಿ ಈ ಪ್ರಕರಣಗಳು ಕಂಡು ಬಂದಿದೆ. 5 ವರ್ಷದಿಂದನೇ ಕೆಲವೊಂದ್ಸರಿ ಕೆಲವು ದೈಹಿಕ ಒಂದು ಅಂಶಗಳಿಂದ ಬೇಗ ಅವರಿಗೆ menustration ಸ್ಟಾರ್ಟ್ ಆಗಿರುತ್ತೆ. ಆದರೆ ನಮ್ಮ ಒಂದು ದೇಶದಲ್ಲಿ ಸಹ ಈಗ first period ಸ್ಟಾರ್ಟ್ ಆಗೋದು ಮಕ್ಕಳಿಗೆ, ಹೆಣ್ಮಕ್ಳಿಗೆ ಒಂದು 8ರಿಂದನೇ ಸ್ಟಾರ್ಟ್ ಆಗ್ತಾ ಇದೆ ಕೆಲವು ಹೆಣ್ಮಕ್ಳಲ್ಲಿ. ಆಮೇಲೆ ಈ ಒಂದು ವಿಷಯವನ್ನ ಆಲೋಚನೆ ಮಾಡಿದಾಗ ಮನೆಯಲ್ಲಿ ಮಕ್ಕಳಿಗೂ ಸಹ ಅದನ್ನ ಏನು ಸ್ವೀಕರಿಸೋದಕ್ಕೆ ಆಗೋದಿಲ್ಲ. ಏನೋ ನನಗೆ ತೊಂದರೆ ಆಗಿದೆ, ದೈಹಿಕವಾಗಿ ನನಗೆ ದೊಡ್ಡ ಕಾಯಿಲೆ ಇದೆ, ಈ ತರ ಹೆಣ್ಮಕ್ಳಲ್ಲಿ ಆಲೋಚನೆಗಳು first period ಅಲ್ಲಿ ಬರುತ್ತೆ. ಸೊ ಅದಕ್ಕೋಸ್ಕರ ನಾವು ಅಂದ್ರೆ ಮನೆಯಲ್ಲಿರುವ ತಾಯಿಯಂದಿರು ಯಾರೆಲ್ಲ ಇರ್ತಾರೋ, ಹೆಣ್ಮಕ್ಳನ್ನ ನೋಡ್ಕೊಳ್ತಾ ಇರ್ತಾರೋ ಅವರು ಮತ್ತು ತಾಯಿಯ ಬಿಟ್ಟು ಬೇರೆಯವರು ಯಾರು ನೋಡ್ಕೊಳ್ತಾ ಇರ್ತಾರೋ ಹೆಣ್ಮಕ್ಳಿಗೆ first period ಬಂದಾಗ ಅವರ ಒಂದು ಮಾನಸಿಕ ಆರೋಗ್ಯದ ಕಡೆಗೂ ಸಹ ನಾವು ಗಮನ ಕೊಡಬೇಕು. ನಾವೇ ಭಯ ಆತಂಕದಲ್ಲಿದ್ರೆ, ಯಾವಾಗ್ಲೂ ಸಹ ಗೊಂದಲದ ವಾತಾವರಣದಲ್ಲಿದ್ರೆ ಅವರಿಗೆ ಅಂದ್ರೆ ಮಕ್ಕಳಿಗೆ ತುಂಬಾ ಒಂದು ಗೊಂದಲದ ವಾತಾವರಣ ಸೃಷ್ಟಿ ಆಗತ್ತೆ. ಮತ್ತೆ ಅವರಿಗೆ ಏನೋ ತಪ್ಪು ಕಲ್ಪನೆ, ಅಂದ್ರೆ period ಅಂದ್ರೇನೆ ಒಂದು ಕೆಟ್ಟ ವಿಷಯ, ಇದು ಏನೋ ದೈಹಿಕ ದೊಡ್ಡ ಕಾಯಿಲೆ ನನಗ್ ಬಂದಿದೆ, ನನಗೇನೋ ಆಗುತ್ತೆ ಸ್ವಲ್ಪ ವರ್ಷಗಳಾದ್ಮೇಲೆ. ಆಮೇಲೆ ಕೆಲವೊಂದ್ಸರಿ ಏನಾಗುತ್ತೆ, ಹೆಣ್ಮಕ್ಳು first period ಬಂದಾಗ ಅವ್ರಿಗೆ ಭಯ ಸ್ಟಾರ್ಟ್ ಆಗುತ್ತೆ, ನನಗೆ ಯಾವ್ದೋ ರೋಗ ಬಂದಿದೆ, ನಾನು ಮನೇಲಿ ಹೇಳ ಬೇಡ ಅಂತ ಹೇಳಿ ಕೆಲವು ಹೆಣ್ಮಕ್ಳು ಮನೆಯಲ್ಲೂ ಸಹ ಬೇಗ ಹೇಳೋದಿಲ್ಲ. ಅಂದ್ರೆ ಶಾಲೆಯಲ್ಲಿ ಆಗಿರ್ಬೋದು, ಒಂದೊಂದ್ಸರಿ ಅವ್ರಿಗೆ first period ಸ್ಟಾರ್ಟ್ ಆಗಿರ್ಬೋದು, ಇಲ್ಲ ಹಾಸ್ಟೆಲಲ್ಲಿ ಆಗಿರ್ಬೋದು, ಇಲ್ಲ ತಾಯಿ ತಂದೆಗೆ ಹೇಳೋದಕ್ಕೆ ಹಿಂಜರಿತಾರೆ. ಯಾಕೆ ಅಂದ್ರೆ ಅವರಿಗೆ ಆ ವಿಷಯದ ಬಗ್ಗೆ ಪರಿಕಲ್ಪನೆ ಮೊದಲೇ ಇರೋದಿಲ್ಲ. ಸೊ ಈಗ ಶಾಲೆಗಳಲ್ಲಿ ಮತ್ತು ಹಲವಾರು ವರ್ಕ್ಶಾಪ್ ಇದರ ಒಂದು ಕುರಿತಾಗಿನೇ ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೆ ಹೆಣ್ಮಕ್ಳಲ್ಲಿ ಹಲವಾರು ಸಂಘ ಸಂಸ್ಥೆಗಳು ಸಹ ಇದ್ರ ಬಗ್ಗೆ ಹೆಣ್ಮಕ್ಳಲ್ಲಿ ಒಂದು ಪಿಕ್ಚರ್ ಕೊಡೋಕ್ಕೆ, ಅಂದ್ರೆ ಅವರಿಗೆ ಸರಿಯಾದ ಒಂದು ಪರಿಕಲ್ಪನೆ ಬರೋದಕ್ಕೆ, periods ಅಂದ್ರೆ ಏನು, ಯಾವಾಗ ಸ್ಟಾರ್ಟ್ ಆಗುತ್ತೆ, ಯಾವಾಗ ನಮ್ಮ ಆರೋಗ್ಯವನ್ನ ಹೇಗೆ ಕಾಪಾಡಬೇಕು, ನಮ್ಮ ಆಹಾರ ಪದ್ಧತಿ ಯಾವಾಗ ಹೇಗಿರ್ಬೇಕು, ಯಾವ ಒಂದು ರೂಢಿಗಳನ್ನೆಲ್ಲ ನಾವು ರೂಢಿಸ್ಕೊಳ್ಬೇಕು ಆ ಒಂದು ಪರ್ಟಿಕ್ಯುಲರ್ ಟೈಮಲ್ಲಿ ಹೆಣ್ಮಕ್ಳಿಗೆ ಅನ್ನೋದನ್ನ, ಆ ಎಲ್ಲಾ ವಿಷಯಗಳನ್ನ ಈ ವರ್ಕ್ಶಾಪ್ ಅಲ್ಲಿ ಎಲ್ಲರೂ ಹೇಳ್ಕೊಡ್ತಿರ್ತಾರೆ. ಆಮೇಲೆ ಈಗಿನ ನಗರದಲ್ಲಿರುವ ಶಾಲೆಗಳಲ್ಲಿನೂ ಸಹ ಒಂದು 5ನೇ ಕ್ಲಾಸ್ 6ನೇ ಕ್ಲಾಸ್ ಮಕ್ಕಳಿಗೆ ಆ ಒಂದು ಸ್ಟ್ಯಾಂಡರ್ಡ್ ಅಲ್ಲಿ ಯಾರು ಇರ್ತಾರೆ, 5th 6th ಹೆಣ್ಮಕ್ಳು, ಅವ್ರಿಗೇನು ಸಹ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಅವೇರ್ನೆಸ್, ಅಂದ್ರೆ ನಿಮ್ಗೆ ಈ ತರ ದೈಹಿಕ ಒಂದು ಕ್ರಿಯೆ ಸ್ಟಾರ್ಟ್ ಆಗತ್ತೆ, ಅಂದ್ರೆ ನೀವು first period ಅನ್ನ ಫೇಸ್ ಮಾಡ್ತೀರಾ ಫಸ್ಟ್ ಈ ವರ್ಷದಲ್ಲಿ, ಹಾಗೆ ಆದಾಗ ಹೆದರ್ಕೊಳ್ಬೇಡಿ, ಆಮೇಲೆ ಅದೆಲ್ಲ ಯಾಕಾಗುತ್ತೆ, ಹೀಗೆ ಕೆಲವು ಮುಖ್ಯ ಅಂಶಗಳನ್ನ ಶಾಲೆಗಳಲ್ಲೂ ಸಹ ಹೇಳ್ತಾರೆ. ಆದ್ರೂ ಸಹ ಕೆಲವು ಶಾಲೆಗಳಲ್ಲಿ ಹೇಳಲ್ಲ. ನಮ್ಮ ಹೆಣ್ಮಕ್ಳು ಅಂದ್ರೆ ಯಾರೆಲ್ಲ ಫಸ್ಟ್ ಪೀರಿಯಡ್ ಅಲ್ಲಿ ಅಂದ್ರೆ ಇರ್ತಾರೋ ಅವರಿಗೆ ಮನಸ್ಸಿನಲ್ಲಿ ಒಂದು ಭಯ ಇರುತ್ತೆ, ನನ್ಗೇನೋ ಆಗೋಗಿದೆ, ನಾನು ಇದನ್ನ ಹೇಳಲಾ ಬೇಡ ಹೊರಗಡೆ. ಆಮೇಲೆ ಈ ಒಂದು periods menustration ಅಂದ್ರೆ ಹಲವಾರು ಮಹಿಳೆಯರಲ್ಲೂ ಸಹ ಮತ್ತು ಕುಟುಂಬಗಳಲ್ಲಿ ಇದು ಒಂದು ಅಂದ್ರೆ ಮಾತನಾಡುವ ವಿಷಯ ಅಲ್ಲ, ಒಳ್ಳೆಯ ವಿಷಯ ಅಲ್ಲ ಅನ್ನುವ ಒಂದು ಭಾವನೆ ಇದೆ. ಇದರಿಂದ ಹೊರಗೆ ಬರಬೇಕು ನಾವು. ಮೊದಲು ಒಂದು ಆರೋಗ್ಯಪೂರ್ಣ ಮಹಿಳೆ ಆಗ್ಬೇಕು ಅಂದ್ರೆ ಈ ಒಂದು ಋತುಚಕ್ರ ಅನ್ನೋದು ಇರಬೇಕು. ಇದು ಹೆಣ್ಮಕ್ಳ ಅಂದ್ರೆ ಆರೋಗ್ಯದ ಮೇಲೂ ಸಹ ಪರಿಣಾಮ ಬೀರುತ್ತೆ. ಇದು ಒಂದು ಆರೋಗ್ಯಪೂರ್ಣ ಹೆಣ್ಣು ಮಗುವಿನ ಒಂದು ಅಂಶ. ಈ ತರ ಎಲ್ಲ ನಾವು ಮೊದಲು ಹೇಳ್ಬೇಕಾಗತ್ತೆ ನಮ್ಮ ಹೆಣ್ಣು ಮಗುವಿಗೆ. ಅಂದ್ರೆ ಯಾರು ಫಸ್ಟ್ ಋತುಚಕ್ರವನ್ನ ಮೊದಲು ಆಗಿರ್ತಾರೋ ಅವರಿಗೆ ನಾವು ಹೇಳ್ಕೊಡ್ಬೇಕಾಗತ್ತೆ. ಇದ್ರಲ್ಲಿ ತಾಯಿಯ ಪಾತ್ರ ತುಂಬಾ ಜಾಸ್ತಿ ಇರುತ್ತೆ. ಹೆಣ್ಮಕ್ಳಿಗೆ ಯಾವಾಗ್ಲೂ ಸಹ ಒಂದು ನಂಬಿಕೆ ಇರುತ್ತೆ, ಅವರಿಗೆ ಏನೇ ಒಂದು ಸಮಸ್ಯೆ ಬಂದರೂ ಸಹ ತಾಯಿ ಇದ್ದಾರೆ, ನಾನು ಅವ್ರ ಹತ್ರ ಹೇಳಿದ್ರೆ ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ ಇರುತ್ತೆ ಅಂತ ಹಲವಾರು ಹೆಣ್ಮಕ್ಳಲ್ಲಿ ಈ ಒಂದು ಅಂಶವನ್ನ ಅವ್ರ ತಲೆಯಲ್ಲಿ ಇಟ್ಕೊಂಡಿರ್ತಾರೆ, ನನ್ಗೇನೇ ಆದ್ರೂ ನಮ್ಮಮ್ಮ ಇದ್ದಾರೆ ಅಂತ. ನಾವು ಅಂದ್ರೆ ತಾಯಂದ್ರು ಎಷ್ಟೇ ಚಿಕ್ಕ ವಯಸ್ಸಿನವರಾಗಿರ್ಬಹುದು ಮತ್ತು ಅವರಿಗೆ ಯಾವುದೇ ಅನುಭವ ಇಲ್ಲದೆ ಇರಬಹುದು, ಅಂಥವರು ಸಹ ನಾವು ಅವಾಗ ಮಾನಸಿಕವಾಗಿ ಸದೃಢವಾಗಿ ಇರ್ಬೇಕಾಗತ್ತೆ. ತಾಯಂದ್ರು ಕೆಲವು ಅಂಶಗಳನ್ನ ನೆನ್ಪಿಟ್ಕೋಬೇಕು. ಏನು ಅಂದ್ರೆ, ಋತುಚಕ್ರ ಮೊದಲಾಗುವ ಮುಂಚೆನೆ ಆ ಮಗಳಿಗೆ ಏನೆಲ್ಲ ದೈಹಿಕ ಬೆಳವಣಿಗೆಗಳು ನೋಡಿದ್ರೆ ನಿಮಗ್ ಗೊತ್ತಾಗತ್ತೆ. ಅವರು ಆಮೇಲೆ ಅವರಿಗೆ ಮಾನಸಿಕವಾಗಿನೂ ಸಹ ಸ್ವಲ್ಪ ಬೇಗ ಸಿಟ್ಟು ಬರ್ತಾ ಇರುತ್ತೆ, ಆಮೇಲೆ ಬೇಗ ಭಾವನೆಗಳಲ್ಲಿ ಏರುಪೇರಾಗ್ತಾ ಇರುತ್ತೆ ಇವೆಲ್ಲ. ಆಮೇಲೆ ಅವರಿಗೆ first period ಬಗ್ಗೆ ನಾವು ಮುಂಚೆನೆ ಹೇಳಿದ್ರೆ ಅವ್ರಿಗೂ ಸಹ ಹೌದು ನಮ್ಮ ತಾಯಿ ಇದ್ರ ಬಗ್ಗೆ ಹೇಳಿದ್ರು, ನಾನು ಆತಂಕ ಪಡುವ ಯಾವುದೇ ಅವಶ್ಯಕತೆ ಇಲ್ಲ ಅಂತ ಅವ್ರಿಗೂ ಸಹ ಗೊತ್ತಾಗುತ್ತೆ. ತಾಯಂದ್ರು ಎಲ್ಲರೂ ಮಾಡ್ಬೇಕಾಗಿರೋದು ಒಂದೇ, ನಿಮ್ಮ ಮಗಳು ಒಂದು 10 ವರ್ಷ ಆದ್ಮೇಲೆ ಇಲ್ಲ 11 ವರ್ಷ, ಇವಾಗ 10 ವರ್ಷ ಆದ್ಮೇಲೆ ಹೇಳಿದ್ರೆ ಆ 10 ವರ್ಷ ಇರುವಾಗ್ಲೇ ಹೇಳೋದು ತುಂಬಾ ಉಪಯೋಗಕಾರಿ. 10 ವರ್ಷ ಇರುವಾಗ್ಲೇ ಹೀಗೆ ನಿನಗೆ first period ಬರಬಹುದು, ಆಗ ನಿನಗೆ ಅಂದ್ರೆ ನಿನಗೆ ರಕ್ತಸ್ರಾವ ಆಗಬಹುದು ಅಂತ ಎಲ್ಲ ತಿಳಿ ಹೇಳಬೇಕಾಗತ್ತೆ ಅವರಿಗೆ. ಆಮೇಲೆ ಅವರು ಕೇಳುವ ಕೆಲವು ಪ್ರಶ್ನೆಗಳಿಗೆ ಉತ್ತರಗಳು ನಾವು ಸರಿಯಾಗೇ ಕೊಡಬೇಕು, ವೈಜ್ಞಾನಿಕವಾಗೇ ಕೊಡಬೇಕು ಅಂತಲ್ಲ. ಮೊದಲು ಕೆಲವು ಅಂದ್ರೆ ದಿನಗಳು, ಅಂದ್ರೆ ಒಂದು ಅವರಿಗೆ first period ಯಾವಾಗ ಸ್ಟಾರ್ಟ್ ಆಗಿರತ್ತೆ, ಒಂದು 5-6 ದಿನ ಅವರು ತುಂಬಾ ಡಿಪ್ರೆಷನ್ ಅಲ್ಲಿ ಇರ್ತಾರೆ ಹುಡುಗರು, ಹೆಣ್ಮಕ್ಳು. ಕೆಲವು ಹೆಣ್ಮಕ್ಳು ಅದ್ರ ಬಗ್ಗೆ ಆಲೋಚನೆ ಮಾಡಲ್ಲ, ಆಸ್ ಯೂಶುವಲ್ ಅವ್ರ ಲೈಫ್ ಸ್ಟೈಲ್ನ ಅಂದ್ರೆ ಅವರ ದಿನಚರಿಗಳನ್ನ, ಆಮೇಲೆ ಅವ್ರು ಹೇಗಿರ್ತಾರೋ ಹಾಗೆ ಮುಂದುವರ್ಕೊಂಡು ಹೋಗ್ತಾರೆ. ಆದ್ರೆ ಕೆಲವು ಹೆಣ್ಮಕ್ಳು ತುಂಬಾ ಆಲೋಚನೆ ಮಾಡ್ತಾರೆ, ನನಗೆ ಯಾಕೆ ಹೀಗಾಗಿದೆ, ಬೇರೆಯವ್ರಿಗೆ ಯಾಕೆ ಹೀಗಾಗಲ್ಲ, ಆಮೇಲೆ ಹೆಣ್ಮಕ್ಳಿಗೆ ಯಾಕೆ ಈ ತರ ಆಗುತ್ತೆ, ಗಂಡ್ ಮಕ್ಳಿಗೆ ಯಾಕಿಲ್ಲ, ನಾನು ಗಂಡ್ ಮಗು ಆಗಿ ಹುಟ್ಟಬೇಕಾಗಿತ್ತು, ಈ ತರ ಎಲ್ಲ ಭಾವನೆಗಳು ತುಂಬಾ ಹೆಣ್ಮಕ್ಳಲ್ಲಿ ಅವಾಗ ಬಂದೇ ಬರುತ್ತೆ. ಈ ಎಲ್ಲಾ ಅಂಶಗಳು ಸಹ ಹೆಣ್ಮಕ್ಳು ತಾಯಂದ್ರಿಗೆ ಹೇಳೇ ಹೇಳ್ತಾರೆ. ಅವರು ಹಲವಾರು ಪ್ರಶ್ನೆಗಳನ್ನ ಕೇಳ್ತಾರೆ ನಿಮ್ಗೆ. ಆಗ ನೀವು ಮುಜುಗರ ಪಟ್ಕೋಬೇಡಿ ಮತ್ತು ಕೋಪ ಆಗ್ಬೇಡಿ. ಈ ಹೆಣ್ಮಕ್ಳು ಯಾಕೆ ಇಷ್ಟೆಲ್ಲ ಪ್ರಶ್ನೆಗಳು ಕೇಳ್ತಾರೆ ಅಂದ್ರೆ ಅವರಿಗೆ ಭಯ ಆವರಿಸಿರುತ್ತೆ ಅವರ ಮನಸ್ಸಿನಲ್ಲಿ, ನನ್ಗೇನೋ ಆಗ್ಬಿಟ್ಟಿದೆ ಅಂತ ಒಂದು ಭಯ ಇರುತ್ತೆ. ಇದರಿಂದ ಅವರು ಹೆಣ್ಮಕ್ಳು ತಾಯಂದ್ರಿಗೆ ಹಲವಾರು ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ ಆಗ ತಾಯಂದ್ರು ನಿಜವಾಗ್ಲೂ ಮುಜುಗರ ಪಟ್ಕೋಬೇಡಿ. ಆಮೇಲೆ ಹೆಣ್ಮಗುವಿಗೆ ಬೈಬೇಡಿ. ನಿಮಗೆ ಆದಷ್ಟು ಸಮಾಧಾನದ ಒಂದು ಮನಸ್ಥಿತಿ ಆಗ ಇರ್ಬೇಕಾಗತ್ತೆ. ಯಾಕೆ ಅಂದ್ರೆ first period ಅಲ್ಲಿ ಅಂದ್ರೆ menustration ಅಲ್ಲಿ ಆ ಒಂದು ಭಾವನೆಗಳ ಏರುಪೇರು ಮಕ್ಕಳಲ್ಲಿ ಜಾಸ್ತಿ ಇರುತ್ತೆ. ಅವರಿಗೆ ಕಾಮ್ನೆಸ್ ಅಂದ್ರೆ ಸಮಾಧಾನದ ವಾತಾವರಣ ಇರಲ್ಲ ಅವರಿಗೆ. ಅವರಿಗೆ ಜಾಸ್ತಿ ಒಂದು ಆತಂಕ, ಭಯ ಇರುತ್ತೆ ಅವರ ಮನಸ್ಸಲ್ಲಿ. ಮತ್ತೆ ಇದರಿಂದ ಯಾವಾಗ ಹೊರಗೆ ಬರ್ತೀನಿ ನಾನು, ಈ ಒಂದು ಕೆಲವು ಮಕ್ಕಳಿಗೆ 2ರಿಂದ 7 ದಿನದವರೆಗೂ ನಾವು ಋತುಸ್ರಾವವನ್ನು ನೋಡಬಹುದು. ಸೊ ಈ ಪರ್ಟಿಕ್ಯುಲರ್ ಟೈಮ್ 2 to 7 days ನಾವೇನ್ ಹೇಳ್ತೀವಿ, ಅವರ ಭಾವನೆಗಳಲ್ಲಿ ತುಂಬಾ ಏರುಪೇರು ಇರುತ್ತೆ. ಸೊ ಆಗ ಅವರ ಒಂದು ನಡವಳಿಕೆಯಲ್ಲಿ, ಮಾತನಾಡುವ ಶೈಲಿಯಲ್ಲಿ ನಿಮಗ್ ಬೇಜಾರಾಗತ್ತೆ ತಾಯಂದ್ರಿಗೆ ಹಲವಾರು ಸರಿ, ಬಟ್ ಬೇಜಾರಾಗಬೇಡಿ. ಆ ಒಂದು ಭಾವನೆಗಳ ಏರುಪೇರಿಂದ ನಿಮ್ಮ ಮಕ್ಕಳು ಹಾಗೆ ಮಾತಾಡ್ತಾ ಇರ್ತಾರೆ, ತುಂಬಾ ಕ್ವೆಶ್ಚನ್ಸ್ ಕೇಳ್ತಾ ಇರ್ತಾರೆ, ನಿಮ್ಗೆ ಇಷ್ಟ ಇಲ್ಲದ ವಿಷಯಗಳನ್ನು ಸಹ ಕೇಳ್ತಾ ಇರ್ತಾರೆ. ಸೊ ಆದಷ್ಟು ನಿಮ್ಮ ಮಗಳಿಗೆ ಯಾವುದೇ ಒಂದು ಪ್ರಶ್ನೆ ಇದ್ರೆ ಅದಕ್ಕೆ ಸರಿಯಾದ ಉತ್ತರ ಕೊಡಿ ಮತ್ತು ಅವರಿಗೆ ಮಾನಸಿಕವಾಗಿ ಸದೃಢವಾಗಿ ತಯಾರು ಮಾಡುವ ಒಂದು ಸಮಯ ಇವಾಗ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಲವಾರು ಮನೆಗಳಲ್ಲಿ ಅವರದೇ ಆದ ಸಂಪ್ರದಾಯ ಇರುತ್ತೆ, ಅದನ್ನು ರೂಢಿಯಲ್ಲಿ ಇಟ್ಕೊಂಡಿರ್ತಾರೆ. first period start ಆದಾಗ ಹೆಣ್ಮಕ್ಳಿಗೆ ಅದನ್ನು ರೂಢಿ ಮಾಡ್ಕೊಳ್ಳಿ. ಆಮೇಲೆ ಇದು ಒಳ್ಳೇದೇ ಅಂತ ಮಕ್ಕಳಿಗೆ ಹೇಳೋದನ್ನ ನಾವು ಕಲ್ಕೋಬೇಕಾಗತ್ತೆ. ಬೇಡ, ಇಷ್ಟೆಲ್ಲ ನಾವು ಓದ್ಕೊಂಡಿದೀವಿ, ಹೆಂಗಾದ್ರೂ ಇರ್ಬೋದು ಅಂತ ಹೇಗ್ ಬೇಕಾಗಿರಕ್ಕೆ ಹೋಗ್ಬೇಡಿ. ಆದಷ್ಟು ಮಗಳಿಗೆ ರೆಸ್ಟ್ ಕೊಡಿ. ಆಮೇಲೆ ಆಹಾರ ಪದ್ಧತಿ ಮನೆಯಲ್ಲಿ ಏನಿದೆಯೋ ಅದನ್ನ ಅವರಿಗೆ ಕೊಡಿ. ಆದಷ್ಟು ಬಹಳ ಉಪ್ಪು, ಖಾರ, ಹುಳಿ ಇರೋದನ್ನ ಅವಾಯ್ಡ್ ಮಾಡಿ. ಆಮೇಲೆ ತುಂಬ ಚಾಕ್ಲೇಟ್ಸು, ಆಮೇಲೆ ಜಂಕ್ ಫುಡ್ ಎಲ್ಲ ಕೊಡಕ್ಕೆ ಹೋಗಬೇಡಿ. ಫಸ್ಟ್ periods ಎಲ್ಲ ಸ್ಟಾರ್ಟ್ ಆದಾಗ ಆದಷ್ಟು ಮೆದು ಪದಾರ್ಥ ಇರಬಹುದು, ಮತ್ತು ಮನೆಯಲ್ಲಿ ಮಾಡಿದ ಪೋಷಕಾಂಶಯುಕ್ತ ಆಹಾರವನ್ನು ನಾವು ಕೊಡಬಹುದು. ಇದನ್ನ ಬಿಟ್ಟು ನಾವು ಅವಾಗ first period ಸ್ಟಾರ್ಟ್ ಆದಾಗ ಹೆಣ್ಮಕ್ಳಿಗೆ ತುಂಬ ಕಾಲು ನೋವಿರುತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ಥರ ಇರುತ್ತೆ. ತುಂಬ ಕಾಲು ನೋವು ಇರುತ್ತೆ, ಇಲ್ಲ ಕೆಳ ಹೊಟ್ಟೆ ನೋವು ಇರುತ್ತೆ, ಇಲ್ಲ ಎದೆಯ ಭಾಗದಲ್ಲಿ ನೋವು ಇರುತ್ತೆ, ಇಲ್ಲ ದೇಹ ಪೂರ್ತಿನೂ ಏನೋ ಒಂಥರ ನೋವಲ್ಲಿ ಇರ್ತಾರೆ. ಒಬ್ಬೊಬ್ಬರಿಗೆ ತಲೆ ತುಂಬ ನೋಯುತ್ತೆ. ಹೀಗೆ ಹಲವಾರು ಹೆಣ್ಮಕ್ಳಲ್ಲಿ ಒಂದೊಂದು ಥರದ ನೋವುಗಳು, ದೈಹಿಕ ಬಾಧೆಗಳು, ನೋವುಗಳು ಇರುತ್ತೆ ಆ ಪೀರಿಯಡಲ್ಲಿ. ಸೊ ಆಗ ನೀವು ಒಳ್ಳೆಯ ಒಂದು ಆಹಾರವನ್ನು ಕೊಟ್ಟರೆ ಅದನ್ನು ಸಹ ಅವರಿಗೆ ಉಪಯೋಗ ಆಗುತ್ತೆ. ಅದರಲ್ಲಿ ನೀವು ಬಾಳೆಹಣ್ಣಲ್ಲಿ ಪೊಟ್ಯಾಷಿಯಂ, ಮ್ಯಾಗ್ನೀಷಿಯಂ ತುಂಬ ಇರುತ್ತೆ. ಮ್ಯಾಗ್ನೀಷಿಯಂ ಎಸ್ಪೆಷಲಿ ಜಾಸ್ತಿ ಇರುತ್ತೆ. ಸೊ ಅದು ಮಸಲ್ಸಲ್ಲಿರುವ ನೋವನ್ನು ರಿಲ್ಯಾಕ್ಸ್ ಮಾಡುತ್ತೆ ಬಾಳೆಹಣ್ಣು. ಆಮೇಲೆ ನಿಮಗೆ ಐರನ್ ರಿಚ್ ಕಂಟೆಂಟ್ ಇರೋದನ್ನು ಸಹ ನೀವು ಕೊಡ್ಬೋದು ಫುಡ್ಡು. ಅದರಲ್ಲೂ ಡೇಟ್ಸ್ ಅಂದರೆ ಖರ್ಜೂರ ಅಂತ ನಾವೇನು ಕರಿತೀವಿ ಅದನ್ನು ಕೊಟ್ಟರೆ ತುಂಬ ಒಳ್ಳೆಯದು. Because ಈ ಒಂದು 2 to 7 days, ಕೆಲವೊಬ್ಬರಿಗೆ 5 days ಆಗ್ಬೋದು, ಇಲ್ಲ 7 days, ಆ ಒಂದು ಸಮಯದಲ್ಲಿ ಬ್ಲೀಡಿಂಗ್ ಆಗ್ತಾ ಇರುತ್ತೆ, ಏನು ರಕ್ತಸ್ರಾವ ಆಗ್ತಾ ಇರುತ್ತೆ. ಸೊ ಆಗ ಅವರ ದೈಹಿಕ ಬಲ ಕುಗ್ಗಿರುತ್ತೆ, ಮಾನಸಿಕವಾಗಿನೂ ಕುಗ್ಗಿರ್ತಾರೆ ಒಂದು, ದೈಹಿಕವಾಗಿನೂ ಸಹ ತುಂಬ ನಿಶಕ್ತಿ ಅಲ್ಲಿ ಇರ್ತಾರೆ. ಸೊ ಆಗ ನೀವು ಡೇಟ್ಸ್ ಕೊಟ್ಟರು ಸಹ ತುಂಬ ಒಳ್ಳೆಯದು. ಅದರಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ದಿನದಿಂದ ದಿನಕ್ಕೆ ಮತ್ತೆ ಮೂಡ್ ಸ್ವಿಂಗ್ಸ್ ಎಲ್ಲ ಕಡಿಮೆ ಆಗುತ್ತೆ ಅದರಿಂದ. ಸೊ ಅವರಿಗೆ ಮತ್ತೆ ಎನರ್ಜಿ ರೀಗೇನ್ ಆಗುತ್ತೆ, ಮತ್ತೆ ಪುನಃ ಅವರ ಒಂದು ಶಕ್ತಿ ವಾಪಸ್ ಬರುತ್ತೆ. ಸೊ ಇದು ಆಹಾರ ಪದ್ಧತಿಯಲ್ಲಿ ಬರುತ್ತೆ. ಆಮೇಲೆ ಅವರ ಆರೋಗ್ಯಪೂರ್ಣವಾದ first period ಆದಾಗ ಅವರಿಗೆ ಆರೋಗ್ಯವಾಗಿರಲು ತಾಯಂದ್ರು ಕೆಲವು ಒಂದು ಅಂಶಗಳನ್ನ ನೆನಪಿನಲ್ಲಿ ಇಟ್ಕೋಬೇಕಾಗತ್ತೆ. ಅವರು ಯೂಸ್ ಮಾಡುವ ಪ್ಯಾಡ್ಸ್, ಆಮೇಲೆ ರೀಯೂಸಬಲ್ ಕ್ಲಾತ್ ಪ್ಯಾಡ್ಸ್ ಅಂದರೆ ಬಟ್ಟೆಯಿಂದ ತಯಾರು ಮಾಡಿದ ಪ್ಯಾಡ್ಸ್. ನಾನು ಸಜೆಸ್ಟ್ ಮಾಡೋದು ಬಟ್ಟೆಯಿಂದ ಮಾಡಿದ ಪ್ಯಾಡ್ಸನ್ನೇ ನೀವು ಸ್ಟಾರ್ಟ್ ಮಾಡಿದ್ರೆ ತುಂಬ ಒಳ್ಳೆಯದು. ಇಲ್ಲ ಮಗಳು ಇನ್ನೂ ಚಿಕ್ಕವಳಿದ್ದಾಳೆ, ಅವಳಿಗೆ ಅಷ್ಟು ಯೂಸ್ ಮಾಡೋಕ್ಕೆ ಗೊತ್ತಾಗ್ತಾ ಇಲ್ಲ ಅಂದರೆ ಮೊದಲು ಸ್ವಲ್ಪ ದಿನ ಪ್ಯಾಡ್ಸ್ ಯೂಸ್ ಮಾಡಿ, ಅಂದರೆ ಸ್ವಲ್ಪ ತಿಂಗಳುಗಳ ಕಾಲ. ಆಮೇಲೆ ಅವ್ರಿಗೆ ರೀಯೂಸಬಲ್ ಕ್ಲಾತ್ ಪ್ಯಾಡ್ಸ್ನ ಯೂಸ್ ಮಾಡೋದನ್ನು ಕಲಿಸಿದ್ರೆ ಅವರು ನಿಜವಾಗ್ಲೂ ಅದರಲ್ಲಿ ಹೇಗೆ ಯೂಸ್ ಮಾಡಬೇಕು ಅಂತ ಕಲ್ಕೋತಾರೆ. ಆಮೇಲೆ ಅದನ್ನು ಹೇಗೆ ಸ್ವಚ್ಛ ಮಾಡೋದು ಅನ್ನೋದನ್ನು ಸಹ ನಾವು ಹೇಳ್ಕೊಡ್ಬೇಕಾಗತ್ತೆ. first period ಆದಮೇಲೆ ಕೆಲವು ತಿಂಗಳುಗಳ ಕಾಲ ನೀವೇ ಅವನ್ನೆಲ್ಲ ಚೆನ್ನಾಗಿ ತೊಳೆದು ಸ್ವಚ್ಛ ಮಾಡಿ ಹೇಗೆ ಸ್ವಚ್ಛ ಮಾಡೋದು ಅನ್ನೋದು ಸಹ ಮಕ್ಕಳಿಗೆ ಹೇಳ್ಕೊಡ್ಬೇಕಾಗತ್ತೆ. ನಿಮ್ಮ ಒಂದು ಸಹಕಾರ ಈ ಒಂದು ಅವಧಿಯಲ್ಲಿ ತುಂಬ ಅವಶ್ಯಕ ಮಗಳಿಗೆ. ನಾವು ಸರಿಯಾಗಿ ಕೆಲವು ಒಂದು 4-5 ತಿಂಗಳು ಸರಿಯಾಗಿ ಅವರಿಗೆ ಹೇಳ್ಕೊಟ್ರೆ ಅವರ ಆರೋಗ್ಯಪೂರ್ಣವಾದ ಒಂದು ದೈಹಿಕ ಆರೋಗ್ಯ ಜೀವನ ಪರ್ಯಂತ ಅವ್ರು ಹೆಂಗಿರ್ಬೇಕು ಅನ್ನೋದನ್ನ ಅವರು ಅಳವಡಿಸ್ಕೊಳ್ತಾರೆ. ಇದು ಈ ಒಂದು first period ಅಂದ್ರೆ menstruation ಸ್ಟಾರ್ಟ್ ಆದಾಗ ಒಂದು ಇದೇನು ಘಟ್ಟ, ತುಂಬಾ ಮುಖ್ಯವಾದ ಘಟ್ಟ ಹೆಣ್ಣು ಮಕ್ಕಳ ಒಂದು ಜೀವನದಲ್ಲಿ. ಸೊ ಅವರ ಒಂದು ದೈಹಿಕ ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ಅವರು ಯೂಸ್ ಮಾಡುವ ರೀಯೂಸಬಲ್ ಪ್ಯಾಡ್ಸ್ ಅಂತ, ಕ್ಲಾತ್ ಪ್ಯಾಡ್ಸ್ ಅಂತ ನಾವೇನ್ ಕರಿತೀವಿ, ಅವನ್ನ ಹೇಗೆ ಸ್ವಚ್ಛ ಮಾಡೋದು, ಹೇಗೆ ಮತ್ತೆ ಯೂಸ್ ಮಾಡೋದು, ಆಮೇಲೆ ಪ್ಯಾಡ್ಸ್ ಯೂಸ್ ಮಾಡಿದಾಗ ನಾವು ಹೇಗೆ ಅದನ್ನೆಲ್ಲ ಡಿಸ್ಪೋಸ್ ಮಾಡೋದು. ಬಹಳ ದಿನಗಳವರೆಗೆ ನಾವು ಏನಂದ್ರೆ ನಾವು ಕ್ಲಾತ್ಸ್ ಯೂಸ್ ಮಾಡಂಗೂ ಇಲ್ಲ. ಕ್ಲಾತ್ ಪ್ಯಾಡ್ಸು ಅದ್ರದ್ದು ಮಿನಿಮಮ್ ಒಂದು ಟೈಮ್ ಅಂತ ಇರುತ್ತೆ. ಕೆಲವು ತಿಂಗಳುಗಳು ಯೂಸ್ ಮಾಡಿ ಮತ್ತೆ ಅದನ್ನ ಡಿಸ್ಪೋಸ್ ಮಾಡಿ ಮತ್ತೆ ಬೇರೆದು ಯೂಸ್ ಮಾಡ್ಬೋದು ನೀವು. ನಿಮ್ಮ ಅನುಕೂಲ ಹೇಗಿದೆಯೋ ಹಾಗೆ ನೋಡಿ. ಆಮೇಲೆ ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ ಪ್ಯಾಡ್ಸ್ ಆಗ್ಲಿ, ರೀಯೂಸಬಲ್ ಪ್ಯಾಡ್ಸ್, ಕ್ಲಾತ್ ಪ್ಯಾಡ್ಸ್ ಆಗ್ಲಿ ಎಷ್ಟೊತ್ತವರೆಗೂ ಅಂದ್ರೆ ಬಹಳ ಅವಧಿವರೆಗೂ ಯೂಸ್ ಮಾಡ್ತಾರೆ. ಅಂದ್ರೆ 7-8 ಗಂಟೆ, 9 ಗಂಟೆ, 10 ಗಂಟೆ ಅಂದ್ರೆ ಅವಧಿ ಅಷ್ಟರವರೆಗೂ ಸಹ ಅವರು ಚೇಂಜ್ ಮಾಡೋದಿಲ್ಲ. ಈ ಒಂದು ಅವಧಿಗಳು ಕಡಿಮೆ ಇರಲಿ, 3-4 ಗಂಟೆಗೊಂದ್ಸರಿ ಅನ್ಕೋಬಹುದು ನೀವು, ಇಲ್ಲ 5 ಅವರ್ಸ್. ನೀವು ನೋಡಿ ನಿಮ್ಮ ಒಂದು ರಕ್ತಸ್ರಾವ ಹೇಗಿದೆ, ಅದರ ಜಾಸ್ತಿ ಇದೆಯೋ ಕಡಿಮೆ ಇದೆಯೋ ಅಂತ ಎಲ್ಲ ನೋಡ್ಬಿಟ್ಟು, ಒಬ್ಬೊಬ್ರು ಮಕ್ಕಳು ಏನಂದ್ರೆ ಮೊದಲು ಒಂದು 5-6 ತಿಂಗಳು ಏನಾಗಿರುತ್ತೆ ಅಂದ್ರೆ ಅವ್ರಿಗೆ ಪ್ಯಾಡ್ ಚೇಂಜ್ ಮಾಡಕ್ಕೆ ಅಂದ್ರೆ ಪ್ಯಾಡ್ ಚೇಂಜ್ ಅಯ್ಯೋ ಯಾರು ಚೇಂಜ್ ಮಾಡ್ತಾರೆ ಅನ್ನುವ ಒಂದು ಲೇಸಿನೂ ಒಂದು ಏನು ಅವ್ರಿಗೆ ಬೇಜಾರು, ಚೇಂಜ್ ಮಾಡೋದು ಅದೆಲ್ಲ ಒಂಥರ ಬೇಜಾರಾಗ್ತಿರತ್ತೆ. ಆದ್ರೆ ಕಡಿಮೆ ಅವಧಿಗೆನೆ ಚೇಂಜ್ ಮಾಡಬೇಕು, ಇದು ನಿಮ್ಮ ಆರೋಗ್ಯಕ್ಕೆ ಒಳ್ಳೇದು ಅನ್ನುವ ಕೆಲವು ಅಂಶಗಳನ್ನ ತಾಯಂದ್ರು ಮನೆಯಲ್ಲಿ ಎಲ್ಲಾ ಹೆಣ್ಮಕ್ಳಿಗೂ ಹೇಳ್ಬೇಕಾಗತ್ತೆ. ಆಮೇಲೆ ಬಿಸಿ ನೀರಿನ ಸ್ನಾನ, ಯಾವಾಗ ನಮಗೆ first period ಸ್ಟಾರ್ಟ್ ಆಗಿರುತ್ತೋ ಅವಾಗ ನಮ್ಮ ದೇಹದಲ್ಲಿ ಹಲವಾರು ಬದಲಾವಣೆಗಳಾಗಿರುತ್ತೆ ಮತ್ತು ಕೆಲವು ನೋವುಗಳನ್ನು ಸಹ ಇರುತ್ತೆ ದೈಹಿಕವಾಗಿ. ಸೊ ನಾವು ನಾರ್ಮಲಿ ಎಷ್ಟು ಸುಖ ಅಂದರೆ ಸ್ವಲ್ಪ ಬೆಚ್ಚಗಿರೋ ನೀರು ಸ್ನಾನ ಮಾಡ್ತೀವಿ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಬೆಚ್ಚಗಿರುವ ನೀರನ್ನು ಸ್ನಾನಕ್ಕೆ ಉಪಯೋಗಿಸಬಹುದು. ಆ ಬೆಚ್ಚಗಿನ ಸ್ನಾನ ಅಂದರೆ ಬೆಚ್ಚಗಿನ ನೀರಿನ ಸ್ನಾನ ಮಾಡಿದಾಗ ಅವರ ಮಸಲ್ಸ್ ರಿಲ್ಯಾಕ್ಸ್ ಆಗುತ್ತೆ. ಆಮೇಲೆ ಅವ್ರಿಗೆ ಏನೋ ಒಂದು ಕಾಮ್ನೆಸ್ ಸಿಗುತ್ತೆ. ಹೆಣ್ಮಕ್ಳಿಗೆ periods ಆದಾಗ ನಾವು ಚೆನ್ನಾಗಿ ಬಿಸಿ ನೀರಲ್ಲಿ ಸ್ನಾನ ಮಾಡಿದ್ರೆ ಅಂದರೆ ನಿದ್ದೆ ಬರೋದಕ್ಕೂ ಸಹ ಅದು ಸಹಾಯ ಮಾಡುತ್ತೆ. ಸೊ ಈ ಕೆಲವು ಅಂಶಗಳು ಅಂದರೆ ಮುಖ್ಯ ಅಂಶಗಳು ತಾಯಿ ಮನೆಯಲ್ಲಿ ಏನೆಲ್ಲ ಮಾಡಬಹುದು ಅನ್ನೋದನ್ನ ನಾನು Share ಮಾಡಿದ್ದೀನಿ ಈ ದಿನ. ಹಲವಾರು ಹೆಣ್ಮಕ್ಳು ಅವರು ಮನೆಯಲ್ಲಿ ಹೇಳ್ಕೊಳ್ಳೋಕ್ಕೂ ಬೇಜಾರಾಗ್ತಾರೆ. ಆಮೇಲೆ ತಾಯಂದ್ರು ಅವ್ರಿಗೆ ಈ ಒಂದು menustration first period ಆದಾಗ ಏನೋ ಒಂದು ಕಿರಿಕಿರಿ ಗೊಂದಲ ಎಲ್ಲ ತಾಯಂದ್ರಲ್ಲೂ ಇರುತ್ತೆ. ಹೊರಗಡೆ ಎಷ್ಟು ಚೆನ್ನಾಗಿ ಕಂಡ್ರೂ ಸಹ ಒಳಗಡೆ ಏನೋ ಅವರಿಗೆ ಕಸಿವಿಸಿ ಇರುತ್ತೆ. ಆ ಒಂದು ಗೊಂದಲ ಬೇಡ. ಎಲ್ಲ ಒಂದು ವಿಷಯಗಳು ಸಹ ದೈಹಿಕದ ಒಂದು ನೈಸರ್ಗಿಕ ಕ್ರಿಯೆ ಅದು. ಆ ವಿಷಯಗಳನ್ನ ನಮ್ಮ ಹೆಣ್ಮಕ್ಳಿಗೆ ಸರಿಯಾಗಿ ತಿಳಿ ಹೇಳ್ಬೇಕಾಗತ್ತೆ. ತಾಯಂದ್ರು ಸರಿಯಾಗಿ ಅವರಿಗೆ ತಿಳಿ ಹೇಳಿದ್ರೆ ದೈಹಿಕ ಆರೋಗ್ಯದ ಬಗ್ಗೆ ಮತ್ತು ಹೇಗೆಲ್ಲ ಇರಬೇಕು ಈ ಒಂದು ಋತುಚಕ್ರ ಸ್ಟಾರ್ಟ್ ಆದ್ಮೇಲೆ ಅನ್ನೋದನ್ನ ನಾವು ಸರಿಯಾಗಿ ಎಲ್ಲಾ ಅಂಶಗಳನ್ನ ಮಕ್ಕಳಿಗೆ ಹೇಳ್ಕೊಟ್ರೆ ಅವರು ಜೀವನ ಪರ್ಯಂತ ಅದನ್ನ ಹೇಗ್ ನಿಭಾಯಿಸ್ಬೇಕು ಅನ್ನೋದನ್ನ ಕಲ್ಕೋತಾರೆ. ಆಮೇಲೆ ಅವರಿಗೆ ಆದ ಕೆಲವು ಅನುಭವಗಳನ್ನು ಸಹ ಅವರು ಬೇರೆ ಹೆಣ್ಮಕ್ಳ ಹತ್ರ Share ಮಾಡ್ಕೊಳ್ತಾರೆ. ಇದರಿಂದ ಹಲವಾರು ಹೆಣ್ಮಕ್ಳಿಗೆ ತುಂಬಾ ಉಪಯೋಗ ಆಗುತ್ತೆ. ಈ ಕೆಲವು ಮುಖ್ಯ ಅಂಶಗಳನ್ನ ನಿಮ್ ಜೊತೆಗೆಲ್ಲ Share ಮಾಡ್ಕೋಬೇಕು ಅಂತ ನನಗನ್ಸಿತ್ತು. ಸೊ ನಾನು Share ಮಾಡಿದ್ದೀನಿ. ಏನೇ ಒಂದು ನಿಮ್ಗೆ ಅನಿಸಿಕೆಗಳಿದ್ರೆ ನನ್ನ comment ಬಾಕ್ಸಲ್ಲಿ ತಿಳಿಸಿ. ಮತ್ತೆ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.